ಮಂಗಳ, ಏ ಮಂಗಳ,
ಇದೇನು ಸ್ವಾಮಿ, ಕೈಯಲ್ಲಿ ಚೀಲ ಹಿಡ್ಕೊಂಡಿದ್ರಲ್ಲ, ಸಂತೆಗೆ ಹೋಗಿದ್ರಾ?
ಇದು ಈ ಭೂತಾಯಿ ನೀಡಿದ ಬಂಗಾರದ ಫಸಲು ಕೊನೆ, ತೆಗೆದುಕೋ. ಈ ವರ್ಷ ನೆಮ್ಮದಿಯಿಂದ ಬದುಕುವಂತಾಗಿದೆ ಈ ರೈತ.
ಸ್ವಾಮಿ, ಈ ವರ್ಷವಾದ್ರೂ ನಮ್ಮ ಕಾಯಿಪಲ್ಯ ಫಸಲಿಗೆ ರೇಟು ಚೆನ್ನಾಗಿದೆ ತಾನೆ?
ಅನ್ನುವುದೇನಿದೆ ಮಂಗಳ, ಬದನೆಕಾಯಿ ಕೆಜಿಗೆ ಎಂಬತ್ತು ರೂಪಾಯಿ, ಹಸಿ ಮೆಣಸಿನಕಾಯಿ ನೂರ ಇಪ್ಪತ್ತು ರೂಪಾಯಿ. ಇದರಂತೆ ಪ್ರತಿದಿನ ಎಂಟು ಸಾವಿರ ಗಳಿಕೆಯಂತೆ ಒಂದು ತಿಂಗಳಲ್ಲಿ ಸಾಹುಕಾರನಾಗಿ ಬಿಡುವೆ.
ಸ್ವಾಮಿ,
ಯಾಕೆ ಮಂಗಳ ನಿನ್ನ ಕಣ್ಣಲ್ಲಿ ನೀರು?
ಸ್ವಾಮಿ, ಆದ್ರೂ ದಿನನಿತ್ಯ ನೀವು ಹಗಲು ರಾತ್ರಿ ಅನ್ನದೆ ಹೊಲದಲ್ಲಿ ನೀರು ಹಾಸಿ ಕಷ್ಟ ಪಡುತ್ತಿರುವುದನ್ನು ನೋಡ್ತಾ ಇದ್ರೆ ನನಗೆ ಕಣ್ಣೀರು ಬರದೇ ಇರ್ತೇನೆ ಸ್ವಾಮಿ.
ಹುಚ್ಚಿ, ರೈತ ಹುಟ್ಟಿದೆ ಕಷ್ಟವೆಂಬ ನೊಗಕ್ಕೆ ಹೆಗಲು ಕೊಟ್ಟು ಸಂತೋಷವೆಂಬ ಉತ್ತಿ ಬಿತ್ತಿ ಬೆಳೆಯೋದಕ್ಕೆ. ಹಾ, ಎಲ್ಲಿ ಸ್ವಲ್ಪ ನಗು.
ಅಂದ್ರೆ
ನೀ ನಕ್ಕರೆ ನನಗೆ ಚಂದ, ನೀ ನತ್ತರೆ ಅದಕ್ಕಿಂತ ಚಂದ. ಎಲ್ಲಿ ಸ್ವಲ್ಪ ನಗು.
ಸ್ವಾಮಿ, ನಿಮ್ಮಂಥ ವ್ಯಕ್ತಿಯನ್ನ ನನ್ನ ಬಾಳಿನ ಶಕ್ತಿಯನ್ನಾಗಿ ಪಡೆದ ನಾನೇ ಧನ್ಯಳು ಸ್ವಾಮಿ, ನಾನೇ ಧನ್ಯಳು. ನಿಮ್ಮ ಒಂದೊಂದು ನುಡಿಗಳನ್ನು ಕೇಳ್ತಾ ಇದ್ರೆ ನನಗೆ ಪೂರ್ವ ಜನ್ಮದ ಪುಣ್ಯ ಅಂತ ಕಾಣಿಸುತ್ತೆ, ಸ್ವರ್ಗವೇ ಧರೆಗಿಳಿದು ಬಂದಂತಾಗುತ್ತೆ ಸ್ವಾಮಿ.
ಮಂಗಳ ಮಂಗಳ, ನನಗೆ ನೀನು ಅಷ್ಟೇ ಕಣೆ. ನಿನ್ನ ಪ್ರೀತಿಯ ಮಾತು ಕಡಲು ಮುತ್ತಿನಂತೆ, ಶಿಲಾಬಳಕೆಯ ಕತ್ತಿನಂತೆ ಮುದ್ದಾಗಿ ಕಾಣ್ತವೆ. ನಿನ್ನನ್ನು ಪಡೆದು ನಾನೇ ಧನ್ಯ ಅಲ್ಲವೇ?
ಅದಕ್ಕೆ ಸ್ವಾಮಿ, ರೈತನೆಂಬ ಹೆಸರು ನಾಡಿನ ಉಸಿರಾಗಿದೆ. ರೈತನಕ್ಕರೆ ಜಗವೆಲ್ಲ ಸಕ್ಕರೆ ಆದಂತೆ
ನಿಜ ಮಂಗಳ, ನಿಜ. ನಿತ್ಯ ಜೀವನದಲ್ಲಿ ನ್ಯಾಯ ನೀತಿಗಳೇ ನನ್ನ ಉಸಿರು, ಪ್ರೀತಿ ವಿಶ್ವಾಸವೇ ನನ್ನ ಜೀವನದ ಹಸಿರು. ಸುತ್ತುವ ಕಾಲಚಕ್ರದಲ್ಲಿ ನಾವೆಲ್ಲ ಸುತ್ತುವ ತುತ್ತಿಗ ತುತ್ತು ಅನ್ನಿಗಾಗಿ ಬದುಕಬಾರದು. ಸದಾ ಹೆಮ್ಮರ ಕೊಟ್ಟು ನೆರಳು ಕೊಡುವ ಹೆಮ್ಮರಂತೆ ಬದುಕಬೇಕು, ಅದುವೇ ಜೀವನ.
ರೀ, ಈ ನಿಮ್ಮ ಮಾತಿಗೆ ನಾನು ಮನಸ್ಸೋತು ಹೋದೇನಲ್ಲ. ಬನ್ನಿ ಹಾಗಾದ್ರೆ ಇದೇ ಸಂತೋಷ ಸಮಯದಲ್ಲಿ ಕೂಡಿ ಹಾಡೋಣ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಇನ್ನು ನಾವು ಹೀಗೆ ಸೇರಿ ಹಾಡುವಾಗ ಬದುಕೇ ಸ್ವರ್ಗ. ಆಹಾ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಇನ್ನು ನಾವು ಹೀಗೆ ಸೇರಿ ಹಾಡುವಾಗ ಬದುಕೇ ಸ್ವರ್ಗ.
ಅಣ್ಣ, ಅತ್ತಿಗೆ
ಯಾಕಪ್ಪ ತಡವಾಗಿ ಬಂದಿಯಲ್ಲ?
ಹಾಗೆ ಸ್ವಲ್ಪ ತಡ ಆಯ್ತಣ್ಣ.
ಅಣ್ಣ, ದಿನಾಲು ಈತ ಹೇಳುವುದಿಲ್ಲ ಬರೀ ಸುಳ್ಳು. ಇವನ ಮಾತು ಕೇಳುತ್ತಾ ನೀ ಹೊರಟರೆ ಕೋರ್ಟ್ ಕಚೇರಿ ಒಂದು ಉಳಿಯೋದಿಲ್ಲ ಅಣ್ಣ, ಒಂದು ಉಳಿಯೋದಿಲ್ಲ.
ಅಂದರೆ ನಿನ್ನ ಮಾತಿನ ಅರ್ಥವೇನು ಶಶಿಧರ?
ಅಣ್ಣ, ಇಡೀ ಸುತ್ತ ಹಳ್ಳಿ ಸುತ್ತ ಹಳ್ಳಿ ಜನ ಸುಮ್ಮನಿರುವಾಗ ಈತನೊಬ್ಬನೇ ಆ ಎಂ ಎಲ್ ಎ ವಿರುದ್ಧ, ಗೌಡನ ವಿರುದ್ಧ ಹೋಗಿ ವಿಮಾನ ನಿಲ್ದಾಣಕ್ಕೆ ಒಂದು ಮಣ್ಣು ಒಂದು ಇಡೀ ಮಣ್ಣು ಕೊಡುದಿಲ್ಲ ಅಂತ ಸವಾಲ್ ಹಾಕಿ ಬಂದಾನಂತೆ. ಇವನಿಗೆ ಏಕೆ ಬೇಕಣ್ಣ ಆ ರೈತರ ಚಳವಳಿ ಹೋರಾಟ?
ಶಶಿ, ಇದು ಬರೀ ರೈತರ ಹೋರಾಟದ ಚಳವಳಿ ಅಷ್ಟೇ ಅಲ್ಲ ತಗನು, ನಮ್ಮಂತ ಕುರಿ ಕಾಯುವ ಕುರಿಗಾರರ ಹೋರಾಟ ಕೂಡ ಇದು. ಆ ರೈತರು ಆ ಭೂಮಿಯನ್ನ ಉತ್ತಿ ಬಿತ್ತಿ ತಮ್ಮ ಹೊಟ್ಟೆಯನ್ನು ತುಂಬಿಸಿಕೊಳ್ಳುವಂತ ಹೊಲ ಅದು. ಆ ಭೂಮಿಯನ್ನ ಬಿಟ್ಟು ಬೇರೆ ಕಡೆ ಭೂಮಿಯನ್ನ ನೋಡಿಕೊಳ್ಳೋದು ತಪ್ಪ?
ಆ ದೃಷ್ಟಿಯಲ್ಲಿ ತಪ್ಪೆ. ಅಲ್ಲಿ ವಿಮಾನ ನಿಲ್ದಾಣ ಆದ್ರೆ ನಮ್ಮ ಊರು ದೊಡ್ಡ ಸಿಟಿ ಆಗುತ್ತಂತ ಏನ್ ಗ್ಯಾರಂಟಿ? ನಿನಗೇಕೆ ಬೇಕು ಕುರಿ ಕಾಯ್ದ ಅಷ್ಟೇ ಕೆಲಸ ನಿನ್ನದು.
ಅದೇ ಆ ಕುರಿ ಮೇಯ್ಸೋಕೆ ಭೂಮಿನೇ ಇಲ್ಲ ಅಂದ ಮೇಲೆ ಎಲ್ಲಿ ಮೇಯಿಸ್ಬೇಕಪ್ಪ ಕುರಿನ?
ಅಣ್ಣ, ಇವನ ಮಾತು ಮಿತಿ ಮೀರಿ ಹೋಯ್ತು. ಹೀಗೆ ಅದನ್ನು ಕೇಳ್ತಾ ನೀನು ಸುಮ್ಮನೆ ನಿಂತಿರುವಲ್ಲ, ಅವಗೆ ತಿದ್ದಿ ಹೇಳೋಣ, ಹೇಳು.
ಏನ್ ಮಾಡ್ತೀರಿ ಬೇಕುಪ್ಪ? ನಿನ್ನ ಅವನ ಮಾತು ಕೇಳಿ ನಾನೇನು ಇದ್ದ ಕುರಿಯನ್ನು ಮಾರಬೇಕಾ, ಇಲ್ಲ ಎಂ ಎಲ್ ಎ ಕಾಲು ಹಿಡಿದು ಕ್ಷಮೆ ಕೇಳಬೇಕಾ?
ಹೇಳಲೇ ಹೇಳು.
ಹೌದು ಹೌದು ಹೌದು, ಈ ಎರಡಲ್ಲಿ ಒಂದು ಆಗ್ಲೇಬೇಕಣ್ಣ, ಆಗ್ಲೇಬೇಕು.
ಸಾಧ್ಯವಿಲ್ಲ ಶಶಿಧರ, ಸಾಧ್ಯವಿಲ್ಲ. ಸರಿಯಾಗಿ ಬಾಯಿ ಬಿಗಿ ಹಿಡಿದು ಮಾತನಾಡು. ಎಂ ಎಲ್ ಎ ಆದ್ರೇನು, ಎಂ ಪಿ ಆದ್ರೇನು, ಈ ವಿಷಯದಲ್ಲಿ ನಾನು ಯಾರ ಮಾತನ್ನು ಕೇಳೋದಿಲ್ಲ. ನನ್ನ ತಮ್ಮನೊಬ್ಬ ವಿದ್ಯೆಯನ್ನ ಕಲಿತು ದೊಡ್ಡ ವಿದ್ಯಾವಂತನಾಗಿ ನೌಕರಿ ಹಿಡಿಯಲೆಂದು ಶಾಲೆಯ ಕಳುಹಿಸಿದರೆ ನೀನು ನನಗೆ ಬುದ್ಧಿ ಹೇಳುವಷ್ಟು ದೊಡ್ಡವನಾಗಿ ಬಿಟ್ಟೆಯಾ? ಏ ಶಶಿಧರ, ನೀನಲ್ಲದೆ ಈ ಮಾತನ್ನ ಬೇರೆ ಯಾರಾದರೂ ಆಡಿದ್ದರೆ ಆ ಸಿಂಧೂರು ಲಕ್ಷ್ಮಣ ಗೌಡನ ರುಂಡವನ್ನು ತೆಗೆದಂತೆ ಸೊಕ್ಕಿನ ಮಕ್ಕಳಿಗೆ ಮೆಕ್ಕಿದ ಮಗ ನಾನಾಗೆ ನಾನವರ ರುಂಡವನ್ನು ತೆಗೆದು ಬಿಡುತ್ತಿದ್ದೆ.
ಏನಣ್ಣ ಧರ್ಮನಾದ ಮುಂದೆ ಇಂಥ ಮಾತು?
ಬೀರ, ನೀನೀಗ ಒಳಗೆ ನಡೆ. ಮಂಗಳ, ಇವನನ್ನು ಕರೆದುಕೊಂಡು ಹೋಗು ಒಳಗೆ.
ಯಾಕಣ್ಣ ನೀನು ಇವನಂತೆ ಆ ಎಂ ಎಲ್ ಎಗೆ ಹೆದರಿ ಹೇಡಿಯಾಗಿ ನಡೆಯಂತೀಯಾ? ಇಲ್ಲ ಈ ಜಗದ ರೈತರನ್ನ ಅವನಿಗೆ ತಲೆಬಾಗುವಂತೀಯ? ಹೇಳಣ್ಣ ಹೇಳು.
ಬೀರ, ಇದು ನನ್ನ ಆಜ್ಞೆ, ಒಳಗೆ ನಡೆ ಅಂದೆ ಅಷ್ಟೇ.
ಆಯ್ತಣ್ಣ, ಬಾ ಅತ್ತಿಗೆ ಹೋಗೋಣ.
ಅಣ್ಣ ಅಣ್ಣ ಇವನ್ಯಾರಣ್ಣ ನಮಗೆ ಬುದ್ಧಿ ಹೇಳಲಿಕ್ಕೆ? ಇವನಿಗೇಕೆ ಇಷ್ಟೊಂದು ಅಧಿಕಾರ ಕೊಟ್ಟಿರುವಣ್ಣ ಮಾತಾಡಲಿಕ್ಕೆ? ಇವನೇನು ನಮ್ಮ ಒಡ ಹುಟ್ಟಿನವನಣ್ಣ? ಇವನೊಬ್ಬ ಅನಾಥನ, ಇವನೊಬ್ಬ ಅನಾಥ.
ಶಶಿ, ಇನ್ನೊಮ್ಮೆ ಸಂಬೋಧಿಸಬೇಡ. ಅವನು ಅನಾಥನೆಂಬ ಶಬ್ದವನ್ನು ನಿನಗ್ಯಾರು ಹೇಳಿಕೊಟ್ಟರೋ? ನಿನಗೇನು ಗೊತ್ತು ಅವನ ಚರಿತ್ರೆ? ನಿನಗೆ ಆ ಎಂ ಎಲ್ ಎ ವೀರಡಗವನೇ ಹೇಳಬೇಕು.
ಹೌದಣ್ಣ ಹೌದು.
ಅವನೊಬ್ಬ ಮನೆ ಮುರುಕ, ಅವನೊಬ್ಬ ಮನೆ ಮುರುಕನ ಮಾತು ಕೇಳಿ ನಿನ್ನ ಮನೆಯನ್ನು ಮುರಿದುಕೊಳ್ಳಲು ಬಯಸುತ್ತೇನೋ? ಆ ಗೌಡ ಹೇಳಿದ ಮಾತು ನಿನಗೆ ಸರಿಯೇನು? ಹೇಳು ಶಶಿಧರ, ಹೇಳು. ಧರ್ಮರಾಜನಾದ ಈ ಧರ್ಮದ ನುಡಿಯನ್ನು ನೀ ಕೇಳದೆ ಹೋದರೆ ಮುಂದೊಂದು ದಿನ ಧರ್ಮದ ನುಡಿ ಬೆಂಕಿಯ ಕಿಡಿಯಾಗಿ ನಿಮ್ಮನ್ನು ನಾಶ ಮಾಡುತ್ತದೆ. ಹುಷಾರ್.
ಏನಣ್ಣ ನೀನು ಕೂಡ ಅವನ ಮಾತನ್ನೇ ಆಡುತ್ತಿದೆಯಲ್ಲ, ಸರಿ ಅಣ್ಣ ಸರಿ ಅಣ್ಣ ಅದ.
ಅಯ್ಯೋ ಶಶಿಧರ, ತಂದೆ ವಿಠಲೇಶ, ಶಾಲೆ ಕಲಿತು ಸಾಹೇಬನಾಗಬೇಕೆಂದು ನಾ ಬಯಸಿದರೆ ಆ ಗೌಡನ ಸೆಳೆತಕ್ಕೆ ಸಿಕ್ಕು ಏನೇನು ಮಾತನಾಡುತ್ತಾನಲ್ಲಪ್ಪ ಈ ನನ್ನ ತಮ್ಮ ಶಶಿಧರ. ಇದೇ ರೀತಿ ಗಂಭೀರವಾಗಿ ಮುಂದುವರೆದರೆ ಆ ಗೌಡ ಬೀಸಿದ ವಿಷದ ಬೀಜ ಮುಂದೊಂದು ದಿನ ಮೊಳಕೆ ಒಡೆದು ಹೆಮ್ಮರವಾಗಿ ಬಿಡುತ್ತೆ ಅಪ್ಪ, ಹೆಮ್ಮರವಾಗಿ ಬಿಡುತ್ತೆ. ನಾನೇನು ಮಾಡಲಿ ತಂದೆ ವಿಠಲೇಶ?